ಇದು ಭೀಮಾನಗರ ಓ ಎನ್ ಎಂ ವ್ಯಾಪ್ತಿಗೆ ಬರುವಂತ ಒಂದು ಗಾಡಿ ಇದು. One nine one two complaint van. Line man ಏನಪ್ಪ?
ಹೌದು ಸರ್.
ಡ್ರೈವಿಂಗ್ ಸೀಟಲ್ಲಿ ಯಾಕೆ ಕೂತಿದ್ದೀರಾ?
ಸರ್, ಡ್ರೈವರ್ ಇಲ್ಲ, ಡ್ರೈವರ್ ಇಲ್ಲ, ಗೊತ್ತಿಲ್ಲ ಸರ್, ಡ್ರೈವರ್ ಯಾರಿಲ್ಲ.
ಕುತ್ಕೊಳ್ಳಿ ಕುತ್ಕೊಳ್ಳಿ, ಎಲ್ಲ ಕುತ್ಕೊಳ್ರಿ. ಯಾಕಿಲ್ಲ?
ವ್ಯಾನ್ ಇದೆ.
ಎಷ್ಟು ತಿಂಗಳಾಯ್ತು?
ಆಯ್ತು ಸರ್, ಒಂದು ನಾಲ್ಕೈದು ತಿಂಗಳು ಆಯ್ತು ಸರ್. ನಾಲ್ಕೈದು ತಿಂಗಳು ಆಯ್ತು.
ನಾಲ್ಕೈದು ತಿಂಗಳಿಂದ ಡ್ರೈವರ್ ಇಲ್ವಾ?
ಇಲ್ಲ, ಡ್ರೈವರ್ ಇಲ್ಲ, ಗೊತ್ತಿಲ್ಲ ಸರ್.
ಯಾಕೆ ಗೊತ್ತಿಲ್ಲ ಅಂದ್ರೆ ಮತ್ತೆ ನೀವು ಹೆಂಗ್ ತಗೊಬರ್ತೀರಾ? ನೀವು ಲೈನ್ ಮ್ಯಾನ್ಗಳು, ನೀವು ಲೈನ್ ಮ್ಯಾನ್ ಕೆಲಸ ಮಾಡ್ಬೇಕಲ್ವಾ?
ಕಂಪ್ಲೇಂಟ್ ಇರುತ್ತೆ, ಏಣಿ ಅರ್ಥಾಡು ಎಲ್ಲ ಎತ್ಕೊಂಡು ಹೋಗ್ಬೇಕಾಗುತ್ತೆ, ಟೂ ವೀಲರಲ್ಲಿ ಎತ್ಕೊಂಡು ಹೋಗ್ಬೇಕಾಗುತ್ತೆ.
ಓಕೆ ಓಕೆ
ಸೊ ಅದರಿಂದ ವ್ಯಾನ್ ತೊಗೊಂಬರ್ತೀವಿ, ಕಂಪ್ಲೇಂಟ್ ಮಾಡ್ತೀವಿ.
ಹೌದು, ಇವಾಗ ನಿಮ್ಗೆ ಸಿಟಿ ಕೊಟ್ಟಿರೋದೇ ವ್ಯಾನು ನೀವು ಬಳಸೋದಕ್ಕೆ, ನಿಮ್ಗೆ ಅನುಕೂಲ ಆಗ್ಲಿ ಅಂತ, ಹೌದಾ?
ಈಗ ಸರ್ ನಮಗೆ ಸೇಫ್ಟಿ ಮೆಟೀರಿಯಲ್ಸ್ ಎಲ್ಲ ಬೇಕಾಗುತ್ತೆ, ಅರ್ಥ ಆಡ್ಬೇಕಾಗುತ್ತೆ, ಏಣಿ ಬೇಕಾಗುತ್ತೆ, ಎಲ್ಲನೂ ಬೇಕಾಗುತ್ತೆ.
ಹಾ,
ಸೊ ಅದರಿಂದ ನಾನು ವ್ಯಾನ್ ತೊಗೊಂಡು ಬಂದಿದ್ದೇನೆ ಅಷ್ಟೇ.
ನಿಮ್ಮ ಹೆಸರೇನು?
ರಾಘವೇಂದ್ರ ಅಂತ.
ರಾಘವೇಂದ್ರ. ನಾನು ಏನ್ ಕೇಳ್ತಾ ಇದ್ದೀನಿ, ನಿಮ್ ವ್ಯಾನ್ ಏನಕ್ಕೆ ತಗೊಬರ್ತಾ ಇದೀರ ಅಂತ ಕೇಳ್ತಾ ಇಲ್ಲ.
ಹ್ಞೂ ಹೌದು ಸರ್,
ವ್ಯಾನ್ಗೆ ಡ್ರೈವರ್ ಇರಬೇಕು.
ಹೌದು
ಇದಕ್ಕೆ ನಲವತ್ನಾಲ್ಕು ಸಾವಿರ ರೂಪಾಯಿ ಕಂಪನಿ ದುಡ್ಡು ಕೊಡ್ತಾ ಇದೆ, ಟ್ರಾವೆಲ್ ವರ್ಲ್ಡ್ಗೆ ದುಡ್ಡು ಕೊಡ್ತಾ ಇದೆ.
ಹೌದು. ಹ್ಞೂ
ಅವನು ಏನ್ ಮಾಡ್ತಾ ಇದ್ದಾನೆ? ಟ್ರಾವೆಲ್ ವರ್ಲ್ಡ್ ಅವನು ಗಾಡಿ ಕೊಟ್ಮೇಲೆ ಸೂಪರ್ವೈಸಿಂಗ್ ಮಾಡಬೇಕು, ಸೂಪರ್ವೈಸಿಂಗ್ ಮಾಡಿದ್ಮೇಲೆ ಡ್ರೈವರ್ ಕೊಡಬೇಕು. ಪ್ರತಿಯೊಂದು ಅವನ ಕರ್ತವ್ಯ. ಪುಕ್ಸಟೆ ದುಡ್ಡು ಎಣ್ಸ್ಕೊಂಡು ಹೋಗಕ್ಕಲ್ಲ. ನೀವು ನಿಮ್ ಕೆಲಸ ಮಾಡ್ರಿ, ಡ್ರೈವರು ಡ್ರೈವರ್ ಕೆಲಸ ಮಾಡ್ಲಿ ಅಲ್ವಾ?
ನಮ್ಮ ಸೇಫ್ಟಿ ನಾವು ನೋಡ್ಬೇಕಾಗುತ್ತಲ್ಲ.
ಹೌದು ಸರ್, ನಿಮ್ ಸೇಫ್ಟಿ ನೋಡ್ಕೊಂಡೆ ಕೆಲಸ ಮಾಡ್ರಿ ಅಂತ ಹೇಳ್ತಿರೋದು. ನೀವು ನೀವು ಡ್ರೈವಿಂಗ್ ಕೆಲಸ ಯಾಕೆ ಮಾಡ್ತೀರಾ? ಲೈನ್ ಮ್ಯಾನ ಡ್ರೈವರ ನೀವು?
ಲೈನ್ ಮ್ಯಾನ್ ಸರ್,
ಮತ್ತೆ ಲೈನ್ ಮ್ಯಾನ್ ಲೈನ್ ಮ್ಯಾನ್ ಕೆಲಸ ಮಾಡ್ಬೇಕಲ್ಲ, ಡ್ರೈವಿಂಗ್ ಕೆಲಸ ಏನಕ್ಕೆ ಮಾಡೋದು? ಯಾರು ನಿಮ್ ಏ ಚಿರಂಜೀವಿ?
ಚಿರಂಜೀವಿ ಸರ್ ಅಂತ.
ಹಾ, ಮತ್ತೆ ಅವ್ರಿಗೆ ಗೊತ್ತಿಲ್ವಾ ಇದು ಗಾಡಿಗೆ ಡ್ರೈವರ್ ಇಲ್ಲದೆ ಇರೋದು?
ಅಲ್ಲ, ಅವ್ರ ಗಮನಕ್ಕೂ ತಂದಿದ್ದೀವಿ ನಾವು, ಡ್ರೈವರ್ ಇಲ್ಲ ಅಂತ ಕರೆಸ್ತೀವಿ ಅಂತ ಹೇಳಿದ್ದಾರೆ.
ಹಾ, ಏನಂತಾರೆ? ಇನ್ಯಾವಾಗ ಕರೆಸ್ತಾರ್ರಿ? ಆರಾರು ತಿಂಗಳು ಬೇಕಾ ಒಬ್ಬ ಡ್ರೈವರ್ನ ಕರ್ಸೋದಕ್ಕೆ? ನಿಮ್ಮ ಎ ಡಬ್ಲ್ಯೂ ಹೆಸರೇನು?
ನರೇಶ್ ಸರ್ ಅಂತ.
ಹಾ, ಮತ್ತೆ ನರೇಶ್ ಅವ್ರಿಗೆ ಗೊತ್ತಿಲ್ವಾ ಇದು? ನೀವೇನ್ರಿ ಮೆಕ್ಯಾನಿಕ್ ರೇಡಾ?
ಹೌದು ಸರ್, ಹೌದು.
ಹಾ, ಮತ್ತೆ ಆರು ತಿಂಗಳಿಂದ ನಿಮ್ ಗಾಡಿ ಡ್ರೈವರ್ ಇಲ್ಲ ಅಂದ್ರೆ ಮತ್ತೆ ಹೇಳಕ್ಕಾಗಲ್ವಾ ನೀವು ಗ್ರೇ ಇದು ಮೆಕ್ಯಾನಿಕ್ ಅವರು?
ಈ ಗಮನಕ್ಕೆ ತಂದಿದ್ದೀವಿ ಸರ್, ಈ ಗಮನಕ್ಕೆ ತಂದಿದ್ದೀವಿ.
ಹಾ ಹಾ, ಮತ್ತೆ
ಈ ಥರ ಕರೆಸ್ತೀನಪ್ಪ ಅಂತ ಅಂದಿದ್ದಾರೆ.
ಹಾ, ಯಾವ ಸಬ್ ಡಿವಿಷನ್ ನಿಮ್ದು?
ಹಾಂ, ಇದೇ ಈ ಸಿ ಜೀವನ್ ಭೀಮ್ನವರ ವೈಣಮ್ಮ.
ಭೀಮಾನಗರ ವೈಂಡಮು. ಸೇಫ್ಟಿ ಎಕ್ವಿಪ್ಮೆಂಟ್ಸ್ ಎಲ್ಲ ಇಟ್ಟಿದ್ದೀರಾ?
ಹಾಂ, ಎಲ್ಲ ಇದೆ ಸರ್.
ಗ್ಯಾರಂಟಿ.
ಹಾಂ.
ಆಮೇಲೆ ನೋಡ್ರಿ, ಇಲ್ಲೆಲ್ಲ ಹಿಂಗ್ ಬಿಸಾಕ್ಬಾರ್ದು ಅರ್ಥರಾಡ್ಗಳನ್ನೆಲ್ಲ. ಹಾ ರಾಘವೇಂದ್ರ,
ಹೇಳಿ
ಇದೇನಿದು ಗ್ಲೌಸ್ ಹಿಂಗ್ ಬಿಸಾಕ್ಬಿಟ್ರೆ ಹೆಂಗ್ ಯೂಸ್ ಮಾಡ್ತೀರಿ ಇದನ್ನ?
ಸರ್, ಅದು ತಗೊಂಡಿರ್ತೀವಿ.
ಅದು ಪಂಚರ್ ಗಿಂಚರ್ ಆದ್ರೆ ಏನ್ ಸಮಸ್ಯೆ, ಏನ್ ಕತೆ ಅದು?
ಇಲ್ಲ ಇಲ್ಲ ಇಲ್ಲ, ಪಂಚರ್ ಆಗಿಲ್ಲ ಮೂರು ವರ್ಷ ಸರ್.
ಪಂಚರ್ ಆಗಿಲ್ಲ ಇವಾಗ ಅಲ್ಲಿ ತಾಮಂದ್ ಅಲ್ಲಿ ಹಾಕಿದ್ರಪ್ಪ, ಒಂದ್ ನಿಮಿಷ, ಇಲ್ಲೆಲ್ಲೋ ಏನೋ ತಗಲ್ತು ಹಿಂಗ್ ಎಳಿಯೋವಾಗ ಇನ್ನೊಂದು ಮತ್ತೊಂದು.
ಒಂದು ನಿಮಿಷ.
ಗ್ಲೌಸ್ಗಳು ನಿಮ್ಮ ಜೀವ ರಕ್ಷಕ, ಕೇಳ್ಬೇಕು ರಾಘವೇಂದ್ರ.
ಇಲ್ಲ ಇಲ್ಲ, ಪಂಚರ್ ಏನಾಗಿಲ್ಲ. ಹಾಂ ಸರ್, ಆಯ್ತು ಸರ್, ಆಯ್ತು ಹೇಳಿ ಸರ್.
ಗ್ಲೌಸ್ಗಳು ನಿಮ್ಮ ಜೀವರಕ್ಷಕ.
ಹಾಂ,
ಅದನ್ನ ನೀವು ಕಾಪಾಡಿದ್ರೆ ನಿಮ್ಮನ್ನ ಗ್ಲೌಸ್ ಕಾಪಾಡುತ್ತೆ.
ಹೌದು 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 ಹಂಡ್ರೆಡ್ ಪರ್ಸೆಂಟ್ ಕಾಪಾಡುತ್ತೆ
ಕಾಪಾಡುತ್ತೆ ಇಲ್ವಾ? ಇವು ನಿಮಗೆ ಕಂಪನಿ ಕೊಡ್ತಿರೋದೇ ಥರ್ಡ್ ಕ್ಲಾಸ್ ಗ್ಲೌಸ್ಗಳು. ಇವು ಯಾವ ಒರಿಜಿನಲ್ ಅಲ್ಲ, I S I mark ಇಲ್ಲ, ಎಲ್ಲ ಡೂಪ್ಲಿಕೇಟ್ ಗ್ಲೌಸ್ಗಳು ಕೊಟ್ಟಿದ್ದಾರೆ, ಆಯ್ತಾ? ಇದೆಲ್ಲ ಸ್ಟ್ರೆಂತ್ ಇದು ಲೆವೆನ್ ಕೆ ವಿ ತಡೀತಾ ಇದು? ಯಾರಾದ್ರೂ ಹೇಳ್ತಾರೆ ಇದನ್ನ ಲೆವೆನ್ ಕೆ ವಿ ತಡೀತಾ? ಮೇಸ್ತ್ರಿ ತಡೀತಾ ಇದು?
ಇಲ್ಲ.
ಹಾ, ಮತ್ತೆ ಇದು ನಾಲ್ಕಣ್ಣು ಏನಾದ್ರು ಪಂಚರ್ ಆಗಿ ಅಪಘಾತ ಆದ್ರೆ ಯಾರು ಹೊಣೆ ಇದಕ್ಕೆ?
ಇಲ್ಲ ಇಲ್ಲ.
ಹೋದ ವರ್ಷ
ಸರ್. ಈಗ ಡಿಪಾರ್ಟ್ಮೆಂಟ್ ಏನು ಕೊಟ್ಟಿದ್ದಾರೆ ಅದನ್ನ ಯೂಸ್ ಮಾಡ್ತಾ ಇದೀವಿ ಸರ್ ಈಗ.
ಹೌದು ಸ್ವಾಮಿ, ನೀವು ಏನ್ ಕೊಡ್ತಿದಾರೋ ಅದನ್ನ ಮಾತ್ರ ಬಳಸ್ತೀರಾ. ನಾನು ಇಲ್ಲ ಅಂತ ಹೇಳ್ತಿಲ್ಲ, ನಿಮ್ ತಪ್ಪು ಅಂತ ನಾನು ಹೇಳ್ತಿಲ್ಲ.
ಹೌದು ಸರ್,
ನಾನು ಹೇಳ್ತಿರೋದು ಕೊಟ್ಟಿರೋದೇ ಥರ್ಡ್ ಕ್ಲಾಸ್ ಗ್ಲೌಸು, ಅದನ್ನಾದ್ರೂ ಕ್ಲೀನಾಗಿ ಇಟ್ಕೊಳ್ಳಿ ಅಂತ ನಾನು ಹೇಳ್ತಿರೋದು.
ಆಯ್ತು ಸರ್.
ಎತ್ಬಿಟ್ಟು ಕ್ಲೀನಾಗಿ ಮುಂದೆ ಡ್ಯಾಶ್ ಬೋರ್ಡ್ ಅಲ್ಲಿ ಹಿಡಿದು. ಯಾಕೆ ಒಂದೇ ಗ್ಲೌಸ್ ಇದೆ, ಇನ್ನೊಂದು ಗ್ಲೌಸ್ ಏನಾಯ್ತು?
ಇನ್ನೊಂದು ಒಳಗೆ ಸೀಟ್ ಕೆಳಗಿದೆ,
ಹಾ, ಹಂಗೆ ಸೀಟ್ ಕೆಳಗಡೆ ಹಾಕ್ತಾರ ಅದನ್ನ ತೆಗೀರಿ.
ಸೀಟ್ ಕೆಳಗಡೆ.
ಅದು ಸೀಟ್ ಕೆಳಗಡೆ ಹಾಕೋದು ಅದು. ಮೇಸ್ತ್ರಿ, ನೀವೆಲ್ಲ ಹುಡುಗರಿಗೆ ಹೇಳ್ಕೊಡ್ಬೇಕಲ್ಲ. ಆ ಈ ಗಾಡಿಗೆ ಒಬ್ಬ ಡ್ರೈವರ್ ಇಲ್ಲ. ಇದನ್ನ ಯಾರು ಕಾಂಟ್ರಾಕ್ಟ್ ಕೊಟ್ಟವ್ರು ಯಾರು? ಈ ಗಾಡಿ ಓನರ್ ಯಾರು? ಆ ಏನ್ ನಡೀತಾ ಇದೆ ಬೆಸ್ಕಾಮಲ್ಲಿ? ಆ ಇದಕ್ಕೆ ದುಡ್ಡು ಕೊಟ್ಟು ಎಲ್ಲ ಕೊಟ್ಟು ಒಬ್ಬ ಡ್ರೈವರ್ ಕೊಟ್ಟಾದ್ಮೇಲೆ ಕಳೆದ ಆರು ತಿಂಗಳಿಂದ ಡ್ರೈವರ್ ಇಲ್ವಂತೆ ಈ ಗಾಡಿಗೆ. ಎಂ ಡಿ ಶಿವಶಂಕರ್ ಅವರೇ, ಇದು ಕೇವಲ ಇದೊಂದು ಸಬ್ ಡಿವಿಷನ್ನ ಪರಿಸ್ಥಿತಿ ಅಲ್ಲ, ಇದು ಸದ್ಯ ಲೈನ್ ಮ್ಯಾನ್ಗಳ ಪರಿಸ್ಥಿತಿ. ಯಾಕಂದ್ರೆ ಪಾಪ ಅವರು ಕೆಲಸಗಳನ್ನು ಮಾಡ್ಕೊಂಡು ಈ ಕಡೆ ಡ್ರೈವಿಂಗ್ ಮಾಡಬೇಕು. ಇದು ಯಾವ ಹಣೆ ಬರ? ಸರ್ಕಾರ ದುಡ್ಡು ಕೊಟ್ಟು ಡ್ರೈವಿಂಗು ಮಾಡ್ಬೇಕಾ? ಲೈನ್ ಮ್ಯಾನ್ ಲೈನ್ ಮ್ಯಾನ್ ಕೆಲಸ ಮಾಡ್ಲಿ, ಡ್ರೈವರ್ ಡ್ರೈವರ್ ಕೆಲಸ ಮಾಡ್ಲಿ. ಇದೆಂತ ಹಣೆ ಬರ ರೀ?
Nimma Vaani, ಇದು ಕನ್ನಡಿಗನ ಧ್ವನಿ.